ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಮಹಾಕುಂಭಮೇಳದಿಂದ ಸದ್ದು ಮಾಡ್ತಿರೋ ಉತ್ತರ ಪ್ರದೇಶದಲ್ಲಿ ಒಂದಷ್ಟು ಮಹತ್ವದ ಬೆಳವಣಿಗೆಗಳು ಆಗ್ತಾ ಇವೆ. ಸಂಬಲ್ನಲ್ಲಿ ಸರ್ವೆ ಮಾಡೋಕೆ ಹೋದಾಗ ಶುರುವಾಗಿದ್ದ ಗಲಭೆ ಒಂದು ರೀತಿ ಒಳ್ಳೆಯದ್ದೇ ಅಂತ ಹೇಳ್ಬಹುದು. ಯಾಕಂದ್ರೆ ಇತಿಹಾಸದಲ್ಲಿ ಮುಚ್ಚಿಟ್ಟಿರೋ ಎಷ್ಟೋ ದೇವಾಲಯಗಳು ಬೆಳಕಿಗೆ ಬರದೇ ಇರೋದನ್ನ ಈಗ ಹೊರಗೆ ತಂದಿದ್ದನ್ನು ನೋಡಿದ್ದೇವೆ. ಇದರ ಜೊತೆಗೆ ಕರೆಂಟ್ ಕಳ್ಳತನ ಆಗ್ತಾ ಇದ್ದ ಆ ವಿಚಾರ ಕೂಡ ಬೆಳಕಿಗೆ ಬಂದಿದ್ದು, ಈಗ ಉತ್ತರ ಪ್ರದೇಶದಲ್ಲಿ ದುಡಿದು ತೆರಿಗೆ ಕಟ್ಟಿ ಬದುಕ್ತಿದ್ದ ಜನರು ಏನು ನಡೀತಾ ಇದೆಯಪ್ಪ ಇಲ್ಲಿ ಅಂತಿದ್ದಾರೆ. ಇನ್ನು ದೇಶ ವಿದೇಶಗಳಿಂದ ಕುಂಭಮೇಳಕ್ಕೆ ಜನರು ಬರ್ತಾ ಇದ್ದಾರೆ. ಆದರೆ akhilesh yadav ಅನ್ನೋ ಯೋಗ್ಯತೆ ಇಲ್ಲದ ಮನುಷ್ಯ ಮಾತ್ರ ಅದರ ವಿರುದ್ಧವಾದ ಹೇಳಿಕೆ ಕೊಟ್ಟಿದ್ದಾನೆ. ಈತ ಮಾತಾಡಿರೋದು ನೋಡಿದ್ರೆ ಮತ್ತೆ ಹಿಂದೂಗಳನ್ನ ಒಡೆಯೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋ ಮಾತುಗಳು ಈಗ ಕೇಳಿ ಬರ್ತಾ ಇವೆ. ಹಾಗಾದ್ರೆ ಉತ್ತರ ಪ್ರದೇಶದಲ್ಲಿ ನಡೀತಾ ಇರೋದೇನು, ಅದಕ್ಕೆ yogi ಯ ಉತ್ತರ ಏನು, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಸದ್ದಿಲ್ಲದೆ ಇದ್ದ Sambhal ಇದ್ದಕ್ಕಿದ್ದಂತೆ ಪ್ರಪಂಚದಲ್ಲೇ ಸುದ್ದಿ ಆಯಿತು. ಅದು ಕೂಡ ಒಂದು ಸರ್ವೆಗೆ ಅಡ್ಡಿಪಡಿಸೋಕೆ ಹೋಗಿ ನೂರಾರು ರಹಸ್ಯಗಳು ಹೊರಗೆ ಬರ್ತಾ ಇವೆ. ಉತ್ತರ ಪ್ರದೇಶದಲ್ಲಿ yogi adithyanath ಆಡಳಿತ ಇರೋದು, ಹಾಗಾಗಿಯೇ ಪತ್ತೆಯಾದ ದೇವಾಲಯಗಳನ್ನ ಸೈಲೆಂಟ್ ಆಗಿ ಬಿಟ್ಟು ಕೊಟ್ಟಿದ್ದಾರೆ. ಏನಾದರೂ yogi ಜಾಗದಲ್ಲಿ ಬೇರೆ ಯಾರಾದರೂ CM ಆಗಿದ್ರೆ ಈ ರೀತಿ ರಹಸ್ಯವಾಗಿರೋ ದೇವಸ್ಥಾನಗಳು ಪತ್ತೆ ಆಗ್ತಿರ್ಲಿಲ್ಲ. ಅಕಸ್ಮಾತ್ ಆಗಿದ್ರು ಅದನ್ನು ವಾಪಸ್ ಪಡೆಯೋ ಯೋಚನೆ ಮಾಡದೆ ಅಲ್ಲೇ ಮಾತಾಡಿ ಏನೋ ಇತ್ಯರ್ಥ ಮಾಡಿ ಬಿಡ್ರಪ್ಪ, ಅದು ಮುಸಲ್ಮಾನರು ಜಾಸ್ತಿ ಇರೋ ಜಾಗ, ಹಾಗೆ ಇರಲಿ, ಮುಂದೆ ನೋಡೋಣ ಅಂತ ಮತ್ತೆ ಆ ದೇವಸ್ಥಾನವನ್ನು ಮುಚ್ಚಿ ಬಿಡ್ತಿದ್ರು ಅಷ್ಟೇ. ಕೇವಲ ದೇವಸ್ಥಾನ ಮುಚ್ಚಿಟ್ಟದ್ದೇ ಅಪರಾಧ ಆಗಿದ್ರೆ ಅದು ಧಾರ್ಮಿಕ ವಿಚಾರ ಆಗ್ತಿತ್ತು ಕಣ್ರಿ. ಆದ್ರೆ ಈಗ ಸರ್ಕಾರದ ಸ್ವತ್ತನ್ನ ಕಳ್ತನ ಮಾಡ್ತಾ ಇರೋದು ಕೂಡ ದೊಡ್ಡ ಕಪ್ಪು ಮಸಿ ಬೆಳೆದಂತೆ ಆಗಿದೆ. ಅಂಬೇಡ್ಕರ್ ಅವರು ದೇಶ ಹೀಗಿರ್ಬೇಕು, ವ್ಯವಸ್ಥೆ ಹೀಗಿರ್ಬೇಕು ಅಂತ ಎಲ್ಲವನ್ನ ತಿಳಿಸಿದ್ರು ಕೂಡ ದೇಶದ ಒಳಗೆ ನಡೀತಾ ಇರೋದೇ ಬೇರೆ ಅನ್ನೋದು ನಿಜ ಭಾರತೀಯರಿಗೆ ಗೊತ್ತಿದೆ. ಕಳೆದ ತಿಂಗಳೇ ಈ ವಿದ್ಯುತ್ ಕಳ್ಳತನದ ಬಗ್ಗೆ ಮಾಹಿತಿ ಸಿಕ್ಕಿತ್ತು. ಆದ್ರೆ ಇದನ್ನ ಹುಡುಕುತ್ತಾ ಹೋದ್ರೆ ಆಳಕ್ಕೆ ಹೋಗ್ತಾನೆ ಇದೆ ಕಣ್ರಿ. ಎಷ್ಟು ಹುಡುಕ್ತಾ ಹೋಗ್ತಿರೋ ಅಷ್ಟು ವಿದ್ಯುತ್ ಕಳ್ಳತನ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ 16 ಮಸೀದಿ ಹಾಗೂ 2 ಮದರಸಾಗಳಲ್ಲಿ ಕರೆಂಟನ್ನ ಕಳ್ಳತನದಿಂದ ಬಳಸ್ತಾ ಇದ್ರು. ಈ ಕುರಿತು ಸ್ಥಳೀಯ ಆಡಳಿತದ ಇಂಜಿನಿಯರ್ ಮಾಹಿತಿ ಕೊಟ್ಟಿದ್ರು. ಸುಮಾರು 1400 ವಿದ್ಯುತ್ ಕಳ್ಳತನ ಆಗಿದ್ವು. ಸತತವಾಗಿ ಕೇಸುಗಳು ದಾಖಲಾದ ಮೇಲೆ ಒಂದು ಚರ್ಚ್ ಸೇರಿದಂತೆ ಹಲವು ಮದರಸಾಗಳು ವಿದ್ಯುತ್ ಕನೆಕ್ಷನ್ಗಾಗಿ 22 ಹೊಸ ಅಪ್ಲಿಕೇಶನ್ಗಳು ಬಂದಿವೆ. ಸಂಬಾಲ್ನ ಸ್ಥಳೀಯ ವಿದ್ಯುತ್ ಮಂಡಳಿ ತಪಾಸಣೆಗೆ ಹೋದಾಗ ಎಲ್ಲವೂ ಬಟಾ ಬಯಲಾಗಿದೆ. ಸದ್ಯಕ್ಕೆ ಇಲ್ಲಿಯ ತನಕ ಪ್ರಕರಣಗಳಲ್ಲಿ ಸುಮಾರು 20 ಕೋಟಿಯಷ್ಟು ದಂಡ ಹಾಕಲಾಗಿದೆ. ಹಾಗಾದ್ರೆ ಇನ್ನೆಷ್ಟರ ಮಟ್ಟಿಗೆ ಕಳ್ತನ ಮಾಡಿರ್ಬೇಕು ಈ ಕಳ್ಳನ ಮಕ್ಕಳು ನೋಡಿ. ನನಗೆ ಗೊತ್ತಿಲ್ಲದೆ ಒಂದು ವಿಷಯ ಕೇಳ್ತೀನಿ. ಮಸೀದಿಯಲ್ಲಿ ಈಗ ಕರೆಂಟನ್ನ ಕಳ್ತನ ಮಾಡಿದ್ರು. ಇವರಿಗೆ ಕರೆಂಟ್ ಕಳ್ತನ ಮಾಡಿ ಹಾಕೊಂಡಿದ್ರಲ್ಲ, ಅದನ್ನ ಅಲ್ಲಾಹು ಕನ್ಸಲ್ಲಿ ಬಂದು ಏನಾದರೂ ಹೇಳಿದ್ರ ಅಂತ ನನಗೆ ಗೊತ್ತಿಲ್ಲಪ್ಪ, ಏನೋ ಗೊತ್ತಿಲ್ಲ, ಹಾಗಂದ್ರು ಅಂದ್ಬಿಡ್ಬೋದು. ಅಲ್ಲಾಹು ಬಂದು ಕರೆಂಟನ್ನ ತೆಗೆದು ಕಳ್ತನ ಮಾಡಿ ಹಾಕೊಂಡ್ರಪ್ಪ ಮಸೀದಿಗೆ ಅಂತ ಹೇಳಿದ್ದ ಅಂದ್ರೆ ನಾವೇನು ಮಾಡ್ಲಿಕ್ಕಾಗತ್ತೆ? ಅದನ್ನ ಬೇಕಾದ್ರೂ ಹೇಳ್ತಾರೆ ಬಿಡಿ. ಅದು ಕೂಡ ಏನಾದ್ರೂ ನಮ್ಮ ಪುಸ್ತಕದಲ್ಲಿ ಅದೇ ಇದೆಯಲ್ಲ ಅವ್ರದ್ದು, ಅದರಲ್ಲೂ ಬರ್ದಿದೆ ಅಂತ ಏನಾದ್ರೂ ಹೇಳಿದ್ರೆ ಯಾರಿಗೆ ಗೊತ್ತು? ಪುಸ್ತಕದಲ್ಲಿ ಇಲ್ಲದನ್ನು ಕೂಡ ಇದೆ ಅಂತ ಹೇಳೋದೇ ತಾನೇ ಇವರ ಕುಲಕಸಬಾಗ್ಬಿಟ್ಟಿದೆಯಲ್ಲ, ಏನ್ ಮಾಡೋದು? ಅದನ್ನು ಅಂದ್ರು ಅಂದ್ಬಿಡ್ತಾರೆ. ಸದ್ಯಕ್ಕೆ 20 ಕೋಟಿ ಹಾಕಿರೋ ದಂಡದಲ್ಲಿ 20 ಲಕ್ಷ ವಸೂಲಿಯಾಗಿದೆ. ಇಲ್ಲಿ ಇನ್ನೂ ಆಸಕ್ತಿದಾಯಕ ವಿಷಯ ಅಂದ್ರೆ ಸಂಬಾಲ್ನ MP ಇದ್ದಾನಲ್ಲ, ಸಮಾಜವಾದಿ ಪಕ್ಷದ ನಾಯಕ ಜಿಯಾವುರ್ ರೆಹಮಾನ್ ವಿರುದ್ಧ ಕೂಡ ಕರೆಂಟ್ ಕಳ್ಳತನದ ಕೇಸ್ ದಾಖಲಾಗಿದೆ. ಸ್ವತಃ ಅವರ ಮನೆಗೆ ಅನಧಿಕೃತ ವಿದ್ಯುತ್ ಸಂಪರ್ಕ ಇತ್ತು. ಈಗ ನೋಡಿದ್ರೆ ಅವನಿಗೆ ಸಂಬಂಧಪಟ್ಟವರೆಲ್ಲ ಇದೇ ರೀತಿ ವಿದ್ಯುತ್ ಬಳಸ್ತಾ ಇದ್ರು. ಇದು ಸಂಬಾಲ್ನಲ್ಲಿ ಚರ್ಚೆ ನಡೀತಾ ಇದೆ. ಇದರಲ್ಲಿ ಚರ್ಚೆ ಮಾಡೋಕೆ ಏನ್ರಿ ಇದೆ? ಇಲ್ಲಿ ನಮ್ಮನ್ನ ಆಳಪ್ಪ ಅಂತ ಕಳಿಸಿದವನೇ ಕಳ್ತನ ಮಾಡಿದ್ರೆ ಅವನ ಅಣ್ಣ ತಮ್ಮಂದ್ರು ಬಂಧು ಬಳಗ ಹೇಗ್ರಿ ಸುಮ್ಮನೆ ಇರ್ತಾರೆ? ಅದನ್ನೆಲ್ಲ ನೋಡ್ಕೊಂಡು ನಮ್ಮ MP ಆದವನೇ ಕಳ್ತನ ಮಾಡ್ತಾ ಇದ್ದಾನೆ, ಇನ್ನು ನಮ್ದೇನ್ರಿ ಇದೆ ಅಂತ ಹೇಳ್ಬಿಟ್ಟು ಅವರು ಸ್ವಲ್ಪ ಕಳ್ತನ ಮಾಡ್ಕೊಂಡಿದ್ದಾರೆ, ನಾವು ಮಾಡಿದ್ರೆ ತಪ್ಪೇನು ಅಂತ ಜನರು ಯೋಚನೆ ಮಾಡಿರ್ತಾರೆ ಬಿಡಿ. ಇಲ್ಲ ಅಂದ್ರೆ yogi adithyanath CM ಆದ ಮೇಲೆ ಕಳ್ಳತನ ಮಾಡೋಕೆ ಏನು ಸಿಕ್ಕಿರಲ್ಲ. ಪಾಪ MP ಆದವನು ಇನ್ನೇನು ಮಾಡ್ತಾನೆ? ಕೊನೆಗೆ ಕರೆಂಟ್ ಆದ್ರೂ ಕಳ್ತನ ಮಾಡ್ಕೊಳ್ಳೋಣ ಅಂತ ಮನೆಗೆ ಕಳ್ಳತನದಿಂದ ಕರೆಂಟನ್ನ ಒಂದ್ ಸ್ವಲ್ಪ ಕಳ್ತನ ಮಾಡಿರ್ತಾನೆ ಬಿಡಿ. ಇದು ಹೇಗಿದೆ ಅಂದ್ರೆ ಯಥಾ ರಾಜ ತಥಾ ಪ್ರಜಾ ಅನ್ನೋ ತರ ಇದೆ ಅಷ್ಟೇ. ಇನ್ನು ಈಗ ಪತ್ತೆಯಾಗಿರೋದು ಸ್ವಲ್ಪ ಮಾತ್ರ. ಪೂರ್ತಿ Sambhal ಹುಡುಕಿದ್ರೆ ಎಷ್ಟು ಸಿಗಬಹುದು ಯೋಚನೆ ಮಾಡ್ರಿ. ಇದರ ಜೊತೆಗೆ ಇಡೀ ಉತ್ತರ ಪ್ರದೇಶದಲ್ಲಿ ತಪಾಸಣೆ ಮತ್ತೆ ತನಿಖೆ ಆಗ್ಬೇಕು. ಇಲ್ಲ ಅಂದ್ರೆ ಇಂತಹ ಎಷ್ಟು ಕಳ್ಳರಿದ್ದಾರೋ ಗೊತ್ತಿಲ್ಲ. ಒಂದು ತಿಂಗಳ ಹಿಂದೆಯೇ ವಿದ್ಯುತ್ ಸರಬರಾಜು ಕಂಪನಿಗಳಿಗೆ ನಷ್ಟ ಆಗ್ತಿದೆ ಅಂದಿದ್ರು. ಈ ರೀತಿ ಕಳ್ತನ ಆಗ್ತಿದ್ರೆ ಇನ್ನೇನ್ ಲಾಭ ಆಗುತ್ತಾ? ನಷ್ಟ ಆಗದೆ? ಅದು ನಷ್ಟ ಅಂದ್ರೆ ಯಾವುದೋ 1 ಕೋಟಿ 2 ಕೋಟಿ ಅಲ್ಲ ಕಣ್ರಿ, ವಿದ್ಯುತ್ ಕಳ್ಳತನದಿಂದ ಸಾವಿರಾರು ಕೋಟಿ ನಷ್ಟ ಆಗಿರಬಹುದು ಅಂತ ಹೇಳಲಾಗ್ತಾ ಇದೆ. ಅಲ್ಲ ಕಣ್ರಿ, ಕೇವಲ ಯಾವುದೋ ಒಂದು ಏರಿಯಾದ ತಪಾಸಣೆಯಿಂದ ಇಷ್ಟೆಲ್ಲ ಆಗಿದೆ ಅಂದ್ರೆ ಸಮಾಜವಾದಿ ಪಕ್ಷ ಗೆದ್ದಿರೋ ಎಲ್ಲಾ ಕಡೆ ತಪಾಸಣೆ ನಡೆಸಿದ್ರೆ ಎಷ್ಟು ವಿದ್ಯುತ್ ಕಳ್ಳತನ ಪ್ರಕರಣ ಸಿಗಬಹುದ್ರಿ? ಇದರಲ್ಲಿ rahul gandhi ಯ ಪಾತ್ರ ಕೂಡ ಇದೆಯಂತೆ. ಸರ್ವೆಯಿಂದ ಗಲಭೆ ನಡೆದಾಗ ಅದನ್ನ ಪೊಲೀಸರು ಹತೋಟಿಗೆ ತಂದಿದ್ರು. ಆದ್ರೆ ಯಾವಾಗ ರಾಹುಲ್ ಮತ್ತೆ ತಂಗಿ ಪಿಂಕಾ ಗಾಂಧಿ ಅಲ್ಲಿಗೆ ಬಂದ್ರೋ ಅಲ್ಲಿಂದ ಇದೆಲ್ಲ ಶುರುವಾಯ್ತು. ಕಲ್ಲನ್ನು ಎಸೆದು ಅಧಿಕಾರಿಗಳನ್ನ ಗಾಯಗೊಳಿಸಿದ್ದ ದುಷ್ಕರ್ಮಿಗಳ ಪರ ನಿಂತಿದ್ರು. ಇಂತಹ ದುಷ್ಕರ್ಮಿಗಳ ಪರವಾಗಿ ನಿಂತು ರಾಜಕೀಯ ಮಾಡೋದಾದ್ರೆ ನಾವ್ಯಾಕೆ ಕೋರ್ಟ್ ಆರ್ಡರ್ ಪರ ನಿಲ್ಬಾರ್ದು ಅಂತ ಉತ್ತರ ಪ್ರದೇಶದ ಮುಖ್ಯಮಂತ್ರಿ yogi adithyanath ಕೇಳಿದ್ರು. ಅದಾದ ನಂತರ ಅಕ್ರಮ ಕಟ್ಟಡ ತೆರವು ಇದೆಲ್ಲದಕ್ಕೆ ದಾರಿ ಮಾಡಿಕೊಟ್ಟು ಅತಿಯಾದ ಓಲೈಕೆ ಮಾಡೋಕೆ ಹೋಗಿದ್ದ rahul gandhi ಯಿಂದ ಅವರದ್ದೇ ಬಳಗಕ್ಕೆ ಈಗ ಕುತ್ತು ಬಂದು ಕೂತ್ಕೊಂಡಿದೆ. ಈಗ ಸದ್ಯದ ಮಟ್ಟಿಗೆ yogi ಸರ್ಕಾರ ಕುಂಭಮೇಳದ ಕಡೆಗೆ ಗಮನ ಹರಿಸ್ತಾ ಇದೆ. ಕುಂಭಮೇಳ ಮುಗಿದ ನಂತರ ಈ ಕಾರ್ಯಾಚರಣೆ ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ. ಇನ್ನೊಂದು ಕಡೆ ಕುಂಭಮೇಳ ಯಶಸ್ವಿಯಾಗಿ ನಡೀತಾ ಇದೆ. ಆದರೆ ವಿಪಕ್ಷ ನಾಯಕ akhilesh yadav ಇದರ ಬಗ್ಗೆ ಅವಿವೇಕಿ ಹಾಗೆ ಮಾತಾಡ್ತಾ ಇದ್ದಾನೆ. ಪ್ರತಿದಿನ ಕುಂಭಮೇಳಕ್ಕೆ ಕೋಟ್ಯಾಂತರ ಜನ ಭಕ್ತರು ಬರ್ತಾ ಇದ್ದಾರೆ. ಇದನ್ನ ನಾವೆಲ್ಲರೂ ನೋಡ್ತಾನೆ ಇದ್ದೀವಿ. ಲೈವ್ ಟೆಲಿಕಾಸ್ಟ್ ಬರ್ತಾ ಇದೆ, ಎಲ್ಲ ಆಗ್ತಿದೆ. ದಿನದಿಂದ ದಿನಕ್ಕೆ ಭಕ್ತರು ಹೆಚ್ಚಾಗ್ತಾ ಇದ್ದಾರೆ. ನಿನ್ನೆಯ ತನಕ ಒಟ್ಟು 9 ಕೋಟಿ ಭಕ್ತರು ಭಾಗಿಯಾಗಿದ್ದಾರೆ ಅನ್ನೋ ಲೆಕ್ಕಾಚಾರ ಇದೆ. ಆದ್ರೆ akhilesh yadav ಪ್ರೆಸ್ ಮೀಟ್ ಕರೀತಾರೆ. ಈ ಅಖಿಲೇಶ್ ಕುಂಭಮೇಳ ಅನ್ನೋದು ಸರ್ಕಾರ ಕಣ್ಣು ಕಟ್ಟಿ ಜನರ ಕಣ್ಣನ್ನ ಮುಚ್ಚಿಸಿದೆ. ಗೋರಖ್ಪುರದಿಂದ ಖಾಲಿ ರೈಲುಗಳು ಹೋಗ್ತಾ ಇವೆ, ಬೇಕಾದ್ರೆ ನಿಮಗೂ ಅದನ್ನು ತೋರಿಸ್ತೀನಿ ಅಂತಾರೆ. ಅಲ್ಲ ಕಣ್ರಿ, ಈ ಮನುಷ್ಯ ರೈಲನ್ನು ತೋರಿಸ್ಬೇಕಾ? ಪತ್ರಕರ್ತರಿಗೆ ಕಣ್ಣು ಕಾಣಿಸಲ್ವಾ? ಈತ ತೋರಿಸಿದ್ರೆ ಮಾತ್ರ ಖಾಲಿ ಟ್ರೈನು ಕಾಣಿಸುತ್ತೆ, ಇಲ್ಲ ತುಂಬಿರೋ ಟ್ರೈನು ಕಾಣಿಸುತ್ತಾ? ಗೊತ್ತಿಲ್ಲಪ್ಪ, ಈತ ಏನು ಮಾತಾಡ್ದ ಅಂತ ಅವನಿಗೆ ಅರ್ಥ ಆಗಬೇಕು. ನಾನು ಕೂಡ ಈ ಮಾತನ್ನ ಕೇಳಿಬಿಟ್ಟು ರೈಲ್ ಬುಕ್ಕಿಂಗ್ ಮಾಡೋಣ ಅಂತ ಚೆಕ್ ಮಾಡಿದೆ ಕಣ್ರಿ, ಟಿಕೆಟೇ ಸಿಗ್ತಿಲ್ಲ. ಸುಳ್ಳು ಏನಾದರೂ ಈ akhilesh yadav ಜೊತೆ ಹುಟ್ಟಿತ್ತಾ ಅಂತ ಅನುಮಾನ ಬಂತು ನನಗೂ ಕೂಡ. ಅಖಿಲೇಶ್ ಮಾಡ್ತಿರೋ ಈ ಆರೋಪ ವಾಸ್ತವಕ್ಕೆ ದೂರ ಅನ್ನೋದು ಎಲ್ಲರಿಗೂ ಗೊತ್ತು ಬಿಡಿ. ಈ ಕೆಲಸ ಮಾಡ್ತಿರೋದು ಕೇವಲ ಹಿಂದೂಗಳ ಒಗ್ಗಟ್ಟನ್ನ ಹಾಳು ಮಾಡೋದು ಮಾತ್ರ ಈತನ ಕೆಲಸ. ಅದಕ್ಕೆ ಅಂತಾನೆ ಈ ರೀತಿಯ ಹೇಳಿಕೆಗಳನ್ನ ಆಗಾಗ ಕೊಡ್ತಾ ಇರ್ತಾನೆ ಬಿಡಿ. ಈ ಮಾತನ್ನ ಆ ಮನುಷ್ಯ ಹೇಳಿದ್ದು ಹಾಳಾಗಿ ಹೋಗ್ಲಿ. ಸೋಷಿಯಲ್ ಮೀಡಿಯಾದಲ್ಲೇ ಎಲ್ಲರೂ ಈತನಿಗೆ ಕ್ಯಾಕ್ರಿಸಿ ಮಖಕ್ಕೆ ಉಗಿತಾ ಇದ್ದಾರೆ, ಜೊತೆಗೆ ಸ್ಪೆಷಲ್ ಕ್ಲಾಸ್ ತಗೊಂಡಿದ್ದಾರೆ. ಇನ್ನು ಈ ಅಖಿಲೇಶ್ ಮಾತುಗಳು ಮುಗಿಯಲ್ಲ. ಉತ್ತರ ಪ್ರದೇಶದ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನೋ ಹೇಳಿಕೆ ಕೊಡ್ತಾ ಇದ್ದಾನೆ. ನೋಟ್ ಬ್ಯಾನ್ ಮಾಡಿದ ಮೇಲೆ ವ್ಯಾಪಾರಿಗಳಿಗೆ ನಷ್ಟ ಆಗಿದೆ, ಇದರ ಮೇಲೆ GST ಬರೆ ಹಾಕಿದೆ ಸರ್ಕಾರ, ಎಷ್ಟೋ ಜನ ರಾಜ್ಯ ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ದಾನೆ. ಅಲ್ಲ ಕಣ್ರೆ, ಇವನಿದ್ದಾಗೇನು ಎಲ್ಲರನ್ನೂ ರಾಜ್ಯದಲ್ಲೇ ಇಟ್ಕೊಂಡಿದ್ನ? ಅವಾಗೇನು ರಾಜ್ಯ ಬಿಟ್ಟು ಬೇರೆ ಕಡೆ ಹೋಗಿ ಕೆಲಸ ಮಾಡ್ತಿರ್ಲಿಲ್ವಾ? ನನಗೆ ಗೊತ್ತಾಗ್ಲಿಲ್ಲಪ್ಪ ಇವನ ಲಾಜಿಕ್ಕು, ಇವನ ಮಾತುಗಳು. ಆದರೆ ನಾನು ನೋಡಿದ ಹಾಗೆ ಉತ್ತರ ಪ್ರದೇಶದ ಜನರು ಆವಾಗಲೂ ಬರ್ತಿದ್ರು, ಇವಾಗಲೂ ಬರ್ತಾ ಇದ್ದಾರೆ ಬೆಂಗಳೂರಿಗೆ. ಇನ್ನು ರಾಜ್ಯಕ್ಕೆ ಹೊಸ ಹೂಡಿಕೆಗಳು ಬರ್ತಾ ಇಲ್ವಂತೆ. ರಾಜ್ಯದಲ್ಲಿ BJPಯ ಭ್ರಷ್ಟಾಚಾರ ತಾಂಡವಾಡ್ತಿದೆಯಂತೆ, ಅದು ಉತ್ತರ ಪ್ರದೇಶದಲ್ಲಿ. ಎಲ್ಲರೂ ಇದನ್ನ ನೋಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇದಕ್ಕೆ ನಾನು ಉತ್ತರ ಹೇಳಲ್ಲಪ್ಪ, ನೀವು ಕಮೆಂಟ್ಸಲ್ಲೇ ತಿಳಿಸಿ. ಉತ್ತರ ಪ್ರದೇಶ ಈಗ ಅಭಿವೃದ್ಧಿ ಆಗ್ತಾ ಇದೆಯಾ, ಇಲ್ಲ ಅಂದ್ರೆ ಭ್ರಷ್ಟಾಚಾರ ನಡೀತಿದ್ಯಾ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ನಿಮ್ಮಿಂದನೇ ನಾನು ಉತ್ತರವನ್ನು ತಿಳ್ಕೊಳ್ತೀನಿ. ಇನ್ನು ಅಖಿಲೇಶ್ನ ಈ ಹೇಳಿಕೆ ಯಾಕಪ್ಪ ಬಂತು ಅಂತ ಹುಡುಕಿದ್ರೆ ಸಿಕ್ಕಿದ್ದು ರಾಮ ಮಂದಿರ ಮತ್ತು ಕುಂಭಮೇಳ. ಯಾಕಂದ್ರೆ ರಾಮ ಮಂದಿರ ಕಟ್ಟಬಾರದು ಅಂತ ಇವರ ಅಪ್ಪ ಮುಲಾಯಂ ಸಿಂಗ್ ಯಾದವ್ ಬಹಳ ಕಷ್ಟಪಟ್ಟರು, ಪ್ರಯತ್ನ ಪಟ್ಟರು. ಆದರೆ ರಾಮ ಮಂದಿರ ನಿರ್ಮಾಣ ಆಗೋಯ್ತು. ಅದರಿಂದ ಉತ್ತರ ಪ್ರದೇಶಕ್ಕೆ ಸಾಕಷ್ಟು ಆದಾಯ ಬರ್ತಾ ಇದೆ. ಇನ್ನು ಕುಂಭಮೇಳದಿಂದ 3 ಲಕ್ಷ ಕೋಟಿ ಆದಾಯ ನಿರೀಕ್ಷೆ ಇದೆ. ಇದನ್ನ ತಡ್ಕೊಳ್ಳೋಕೆ ಆಗದೆ ಇಂಥ ಮಾತುಗಳು ಬರ್ತಾ ಇವೆ ಬಿಡಿ. ಆದರೂ ನನ್ನ ವೀಕ್ಷಕರಿಗೆ ಒಂದು ವಿಷಯ ಹೇಳ್ಬಿಡ್ತೀನಿ. ಕುಂಭಮೇಳಕ್ಕೆ ಜನ ಬರ್ತಿಲ್ಲ ಅನ್ನೋದಾದ್ರೆ ಹಿಂದೂ ವಿರೋಧಿ ಇವರ ಅಪ್ಪ ಮುಲಾಯಂ ಸಿಂಗ್ ಯಾದವ್ ಪ್ರತಿಮೆ ಯಾಕ್ರಿ ಇಟ್ಟಿದ್ದ ಈ ಮನುಷ್ಯ ಅಲ್ಲಿ? ಇವರ ಅಪ್ಪ ಏನಾದರೂ ಸ್ವಾತಂತ್ರ್ಯಕ್ಕೆ ಹೋರಾಡಿದ್ನಾ? ಕುಂಭಮೇಳದಲ್ಲಿ ಯಾವುದೇ ವಿಗ್ರಹ ಇಡೋಕೆ ಅನುಮತಿ ಇರಲ್ಲ. ಆದರೂ ಪೊಲೀಸರು ತೆಗೆಸೋಕೆ ಹೋದಾಗ ಭಿಕ್ಷೆ ಬೇಡ್ತಿದ್ದ, ನಮ್ಮಪ್ಪ ಕುಂಭಮೇಳಕ್ಕೆ ಕೊಡುಗೆ ಕೊಟ್ಟಿದ್ದಾರೆ ಅಂತ. yogi ಸರ್ಕಾರ ಇಟ್ಕೊಂಡು ಸಾಯ್ಲಿ ಬಿಡ್ರಪ್ಪ ಅಂತು. ಅದರಿಂದ ಇವರಪ್ಪನ ಪ್ರತಿಮೆ ಅಲ್ಲಿದೆ. ಇಲ್ಲ ಅಂದಿದ್ರೆ ಆ ದಿನವೇ ತೆಗೆಸ್ತಿದ್ರು ಪೊಲೀಸರು. ಈ akhilesh yadav ಅವರ ತಂದೆ ಮುಲಾಯಂ ಪಕ್ಕಾ ಹಿಂದೂ ವಿರೋಧಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಕಣ್ರಿ. ಯಾಕಂದ್ರೆ ಅವರ ತಂದೆ ರಾಮ ಮಂದಿರದ ವಿರುದ್ಧವಾಗಿ ರಾಮ ಮಂದಿರ ಕಟ್ಟಬಾರದು ಅಂತ ಹೋರಾಟ ನಡೆಸಿದ್ರು. ಇಂಥವ್ರನ್ನ ಅಲ್ಲಿನ ಜನ ಇವತ್ತಿಗೂ ಗೆಲ್ಲಿಸ್ತಾರೆ ಅಂದ್ರೆ ಏನು ಕರ್ಮನೋ ಗೊತ್ತಿಲ್ಲ ಕಣ್ರಿ ಅವರದ್ದು. ಗೆಳೆಯರೆ, ನಿಮಗೂ ನೆನಪಿರಬಹುದು, ಈ akhilesh yadav CM ಆಗಿದ್ದಾಗ ಇಫ್ತಾರ್ ಕೂಟವನ್ನ ನೂರಾರು ಕೋಟಿ ಖರ್ಚು ಮಾಡಿ ಮಾಡ್ತಿದ್ರು.
ಅದೇ ಹಿಂದೂಗಳ ಎಲ್ಲ ಹಬ್ಬಗಳಿಗೂ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗಳು ಇರ್ತಿದ್ವು. ಹಬ್ಬವನ್ನು ನಡೆಸೋಕೆ akhilesh yadav ಹೇಳಿದ ರೀತಿ ಅಲ್ಲಿನ ಹಿಂದೂಗಳು ನಡೆಸೋ ಪರಿಸ್ಥಿತಿ ಇತ್ತು. ಒಂದು ಕಡೆ ಇವರದ್ದೇ ಪಕ್ಷದ MP ವಿದ್ಯುತ್ ಕಳ್ಳತನ ಮಾಡಿ ಅದೇ ಏರಿಯಾದಲ್ಲಿ ನೂರಾರು ಮನೆಗಳ ಜನರು ಅದನ್ನೇ ಮಾಡ್ತಾ ಇದ್ದಾರೆ. ಅದಕ್ಕೆ 20 ಕೋಟಿ ದಂಡವನ್ನು ವಿಧಿಸಿದ್ದಾರೆ. ಅದರಿಂದ ಸರ್ಕಾರಕ್ಕೆ ನಷ್ಟ ಆಗ್ತಿಲ್ವೇನ್ರಿ? ಈ ಅಖಿಲೇಶನಿಗೋ ಎಲ್ಲ ಕಡೆಯೂ ರಾಜಕಾರಣ ಅಷ್ಟೇ. ರಾಜಕಾರಣ ಮಾಡೋಕೆ ಏನಾದರೂ ಒಂದು ಸಿಗಬೇಕು, ಅದನ್ನು ಹುಡುಕ್ತಾ ಇರ್ತಾನೆ. ಈತನಿಗೆ ಯಾವುದೋ ಒಂದು ಜಾಗ ಸಿಕ್ಕರೆ ಸಾಕು, ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇರ್ತಾನೆ. ಒಟ್ಟಿನಲ್ಲಿ ಇವರ ಕೈಗೇನಾದರೂ ಭಾರತ ಕೊಟ್ಟರೆ ಭಾರತವನ್ನು ಮಾರಿಬಿಡ್ತಾರೆ ಅಷ್ಟೇ. ಇದು ಗೆಳೆಯರೆ, ಉತ್ತರ ಪ್ರದೇಶದಲ್ಲಿ ವಿದ್ಯುತ್ ಕಳ್ಳತನ, ಅದಕ್ಕೆ yogi ಸರ್ಕಾರದ ಉತ್ತರ, ಜೊತೆಗೆ ಕುಂಭಮೇಳದ ಬಗ್ಗೆ ಅಖಿಲೇಶ್ ಅಪಪ್ರಚಾರ ಮಾಡೋಕೆ ಹೊರಟಿದ್ರಲ್ಲ, ಅದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.